ಬಾಗಲಕೋಟೆ ಜಿಲ್ಲೆ ಬಜಾರವ್ಯಾಪಾರಸ್ಥರ ಪತ್ತಿನ ಸಹಕಾರ ಸಂಘನಿ ಹುನಗುಂದ ವತಿಯಿಂದ ಚರಾಸ್ತಿಗಳ ಮೇಲೆ ಕೃಷಿಯೇತರ ಸಾಲ ಪಡೆದ ಸುಸ್ತಿ ಸಾಲಗಾರರ ಅಮಲಜಾವಣೆ ಪ್ರಕರಣದ ಸಾಲವಸೂಲಾತಿಗಾಗಿ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಹಾಗೂ ನಿಯಮ ಒಂದು ಸಾವಿರದ ಒಂಬೈನೂರ ಅರವತ್ತು ರನ್ವಯ ಸಂಘದ ಸುಸ್ತಿ ಸಾಲಗಾರರಾದ ಹುನಗುಂದ ತಾಲೂಕಿನ ಚಿಕ್ಕಯರನಕೇರಿ ಗ್ರಾಮದ ವೀರುಪಾಕ್ಷಪ್ಪ ಮಹಾಂತಪ್ಪ ಮುಳ್ಳೂರರು ಜಮೀನು ರಿಸ ನಂಬರ ಎಪ್ಪತ್ತು ಬಾರ್ ನಾಲ್ಕುರ ಮೂರು ಎಕರೆ ಹನ್ನೊಂದು ಗುಂಟೆ ಜಮೀನಿನ ಮೇಲೆ ಎರಡು ಸಾವಿರದ ಹನ್ನೆರಡು ನೇ ಸಾಲಿನ ಸುಪಾಸಲ್ಲಿ ಮೂವತ್ತೈದು ಸಾವಿರದ ಏಳುನೂರ ಮೂವತ್ತು ರೂಪಾಯಿಗಳು ಪಡೆದ ಸಾಲವು ಮರುಪಾವತಿಯಾಗದ ಕಾರಣ ದಿನಾಂಕ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಒಂದು ಗಂಟೆಗೆ ಸಂಘದ ಕಾರ್ಯಾಲಯದಲ್ಲಿ ಜರುಗಿದ ಬಹಿರಂಗ ಲಿಲಾವಿನ ಕ್ರಮದ ವಿಚಾರಕ್ಕೆ ಸಾಲಗಾರ ಹಾಗೂ ಸಂಘದ ವ್ಯವಸ್ಥಾಪಕರು, ಮಾರಾಟಾಧಿಕಾರಿಗಳು ಸೇರಿ ಸಂಘದ ಆಡಳಿತ ಮಂಡಳಿ ಮಧ್ಯೆ ವಾಗ್ವಾದ, ಮಾತಿನ ಚಕಮಕಿಯ ಘಟನೆ ಜರುಗಿತು. ಈ ವ್ಯಾಜ್ಯದ ಮೂಲ ಸಮಸ್ಯೆ ಬಗ್ಗೆ ಸಾಲಗಾರರಾದ ವಿರೂಪಾಕ್ಷಪ್ಪರು ಹಾಗೂ ಇವರ ಪರ ಜೆಡಿಎಸ್ ಮುಖಂಡರಾದ ಶಿವಪ್ರಸಾದ ಗದ್ದಿರು ಸುದ್ದಿಗಾರರೊಂದಿಗೆ ಮಾತನಾಡಿ, ಸಾಲ ಮರುಪಾವತಿ ಮಾಡಲಾಗದೆ ಈ ಹಿಂದೆ ಜನವರಿ ತಿಂಗಳಲ್ಲಿ ಜರುಗಿದ ಲಿಲಾವಿನಲ್ಲಿ ಐವತ್ತೊಂದು ಲಕ್ಷ ರೂಪಾಯಿಗಳಿಗೆ ಸಿದ್ಧುಭದ್ರ ಶೆಟ್ಟಿ ಎಂಬವರಿಗೆ ಲಿಲಾವು ಖಾಯಂವಾಗಿತ್ತು. ಆದರೆ ಆಗ ಅವರು ಹರಾಜಿನ ಮುಂಗಡ ಹಣಕ್ಕೆ ಸೀಮಿತವಾಗಿ ಆಸ್ತಿ ಪಡೆಯಲು ಮುಂದಾಗಿಲ್ಲೆಂದು ಹಾಗೂ ಇಂದು ಕರೆದ ಹರಾಜನಲ್ಲಿ ಆಸ್ತಿ ಲಿಲಾವುವಾಗಿಲ್ಲೆಂದು ಇಲ್ಲಸಲ್ಲದ ನಿಯಮಾವಳಿಗಳಿಂದ ಲಿಲಾವಿನ ಖರ್ಚು ವೆಚ್ಚದ ಭಾರ ಹಾಕಿ ಬಡಪಾಯಿ ರೈತ ವಿರೂಪಾಕ್ಷರ ಕುಟುಂಬದ ಹೊಟ್ಟೆಗೆ ಬರೆ ಎಳೆದು ಹಿಂಸೆ ನೀಡುತ್ತಿದ್ದಾರೆಂದು ತಮ್ಮಾಕ್ರೋಶ ಹೊರಹಾಕಿದರು. ನಂತರ ಲೀಲಾವಿನ ಷರತ್ತುಗಳ ಅನ್ವಯ ಹರಾಜಿನಲ್ಲಿ ಭಾಗವಹಿಸುವರು ಇಪ್ಪತ್ತು ಸಾವಿರ ರೂಪಾಯಿಗಳು ಸಂಘದಲ್ಲಿ ಠೇವಣಿಯಾಗಿ ಇರಿಸುವುದು, ಲಿಲಾವು ಅವರ ಹೆಸರಲ್ಲಿ ಆದ ಕೂಡಲೇ ಬಿಠಣದ ಪ್ರತಿಶತ ಹದಿನೈದು ರಂತೆ ಪಾವತಿ ಮಾಡಬೇಕು ಹಾಗೂ ಉಳಿದ ಹಣವನ್ನು ನಲವತ್ತೈದು ದಿನಗಳಲ್ಲಿ ಪೂರ್ತಿ ಭರಣ ಮಾಡಬೇಕಾದದ್ದು ಸೇರಿ ಒಟ್ಟು ಹತ್ತು ನಿಯಮಗಳ ಹೊರತಾಗಿ ಇತರೆ ಸಂಘದ ನಿಯಮಗಳ ಬಗ್ಗೆ ಸಂಘದ ಅಧ್ಯಕ್ಷರಾದ ಮಹಾಂತೇಶ ಹಳ್ಳೂರ, ನಿರ್ದೇಶಕರಾದ ಮಹಾಂತೇಶ ರೇವಡಿ, ಮುಖ್ಯ ಕಾರ್ಯನಿರ್ವಾಹಕರಾದ ಎಂಎಸ್ ಸಿರಗುಂಪಿ, ಮಾರಾಟಾಧಿಕಾರಿಗಳಾದ ಎಸ್ಎಂ ಮುದೇನೂರರು ಸುದ್ದಿಗಾರರೊಂದಿಗೆ ಮಾತನಾಡಿ ಹರಾಜಿನ ಮತ್ತು ಲಿಲಾವಿನ ಪ್ರಕ್ರಿಯೆಗಳ ಬಗ್ಗೆ ಸವಿವರವಾದ ಮಾಹಿತಿ ನೀಡಿದರು. ಏತನ್ಮಧ್ಯೆ ಸಾಲಗಾರ ವಿರೂಪಾಕ್ಷಪ್ಪರು ಮತ್ತು ಇವರ ಆಪ್ತರಾದ ಜೆಡಿಎಸ್ ಪಕ್ಷದ ಮುಖಂಡ ಶಿವಪ್ರಸಾದರಿಗೆ ಹಾಗೂ ಸಂಘದ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಉದ್ಭವಗೊಂಡಿರುವ ಸಮಸ್ಯೆಯು ಆಡಳಿತ ಮಂಡಳಿ ಮತ್ತು ಸಾಲಗಾರ ಮಧ್ಯದ ಎಂಟು ದಿನದ ಕಾಲಾವಧಿಯ ಸಂಧಾನದಿಂದ ಶಮನವಾಗಿದೆ.
ಮುಂದೆ ಪರಿಹಾರೇನಾಗುತ್ತದೆ ಎಂಬುದು ಕಾದು ನೋಡಬೇಕಿದೆ. ಈ ಒಂದು ವ್ಯಾಜ್ಯದಲ್ಲಿ ಮೇಲ್ನೋಟಕ್ಕೆ ಗಮನಿಸಬೇಕಾದ ಅಂಶೆಂದರೆ, ಬಿಡ್ ಮಾಡಲಾದ ವ್ಯಕ್ತಿಗೆ ಬಿಡ್ನಿಂದ ಹಿಂದೆ ಸರಿಯಲು ಅಲ್ಪ ಮುಂಗಡ ಹಣಕ್ಕೆ ಸೀಮಿತವಾಗಿ ಅವಕಾಶ ದೊರಕಿಸುವ ಸಹಕಾರಿ ನಿಯಮಾವಳಿಗಳು ವೈಜ್ಞಾನಿಕ ತಳಹದಿಯಲ್ಲಿ ಹಾಗೂ ಪ್ರಜ್ಞಾಪೂರ್ವಕವಾಗಿವೆಯೋ ಎಂಬುದು ನಾನಾ ಅನುಮಾನಗಳು ಪ್ರಶ್ನೆಗಳಿಗೆಡೆ ಮಾಡಿಕೊಡುತ್ತದೆ. ಹಾಗಾಗಿ ಈ ರೀತಿಯ ನಿಯಮಗಳ ಬಗ್ಗೆ ಹಣಕಾಸಿನ ಸಂಘ ಸಂಸ್ಥೆಗಳು ಸಾಲಗಾರರಿಗೆ ತಿಳವಳಿಕೆ ನೀಡಿ ಖಾತ್ರಿಪಡಿಸಲು ಉತ್ತರದಾಯಿತ್ವಗಳಾಗಿ ಇರುತ್ತಾರೆಂಬುದು ಮರೆಬಾರದೆಂಬುದು ಸಹಕಾರಿ ರಂಗದಾಶಯವಾಗಿರುತ್ತದೆ. ಹಾಗೆಂದು ಸಾಲ ಪಡೆದವರು ಸಹ ತಮ್ಮ ಹಣಕಾಸಿನ ಹೊಣೆಗಾರಿಕೆಗೆ ಉತ್ತರದಾಯಿಗಳಾಗಿ ನಡೆದಾಗ ಮಾತ್ರ ವ್ಯವಹಾರವು ಸರಾಗವಾಗಿ ಸಾಗಲು ಸಾಧ್ಯವಾಗುತ್ತದೆ. ಈ ಒಂದು ವ್ಯಾಜ್ಯದ ಸಂದರ್ಭದಲ್ಲಿ ಸಾಲಗಾರ ವಿರೂಪಾಕ್ಷಪ್ಪ ಪರವಾಗಿ ಗ್ರಾಮಸ್ಥರು ಹಾಗೂ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರಾದ ಸಂಗಣ್ಯಮಾವಾರಿ, ಜಡಿಸ್ವಾಮಿ ಜಡಿಮಠ, ಹನುಮಂತರಾವ್ ಮುದಗಲ್ರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಎರಡ್ ಸಾವಿರ ರೂಪಾಯಿ ಇ ಎಂ ಟಿ ಅಮೌಂಟ್ ಅಂತ ತುಂಬಿಸ್ಕೊಂಡಿರ್ತೈತ್ರಿ. ಮತ್ತೆ ಹರಾಜಿಗೆ ಹೋಗ್ಬೇಕಂದ್ರೆ ಎರಡ್ ಸಾವಿರ ರೂಪಾಯಿ ಅವ್ರ ಇ ಎಂ ಟಿ ತುಂಬಬೇಕು. ಅವತ್ತಿನ ದಿನ ಅವ್ರು ಹಿಡ್ದಂತವ್ರು ಅದನ್ನ ಇ ಎಂ ಟಿ ಅಮೌಂಟ್ ತುಂಬದೇ ಇದ್ದ ಕಾರಣಕ್ಕೆ ಐವತ್ತೊಂದು ಲಕ್ಷ ರೂಪಾಯಿ ಬಿಡ್ ಆಗಿದ್ಮೇಲೆ ಅವ್ರೇನೋ ಅನಿವಾರ್ಯ ಕಾರಣ ದುಡ್ಡು ತುಂಬಲಿಲ್ಲ. ತುಂಬದೇ ಇದ್ದ ಕಾರಣಕ್ಕ ಅವ್ರಿಗೆ ಸಂಬಂಧಪಟ್ಟಂತ ಇ ಎಂ ಟಿ ಅಮೌಂಟ್ ಎರಡ್ ಸಾವಿರ ಏನೈತಲ್ಲ ಅದನ್ನ ಮುಟ್ಟುಗೋಲು ಹಾಕೊಂಡಿರ್ತಾರೆ. ಅದ್ರ ಮುಂದುವರೆದ ಭಾಗ ಅದು ಸಾಲ ಹಂಗ ಉಳಿದಿದ್ದಕ್ಕ ಮುಂದದ ಈಗ ಮತ್ತೆ ಹರಾಜ್ ಇವತ್ತಿನ ದಿನ ಹರಾಜಿತ್ತು. ಇವತ್ತಿನ ದಿನ ಹರಾಜಿಂದ್ರಾಗ ಇ ಎಂ ಟಿ ಅಮೌಂಟು ಎರಡ್ ಸಾವಿರ ಆದ್ರ ಇದು ಎಷ್ಟು ಮಾಡಬಹುದು ಹಿಂಗ ಬೇಡ ಅನ್ನೋ ಕಾರಣಕ್ಕೆ ಇಪ್ಪತ್ತು ಸಾವಿರ ಅಮೌಂಟ್ ಇಟ್ಟು ಯಾವುದೇ ತರಹದ ಬೇಡಿದಾರ ಭಾಗವಹಿಸಿಲ್ಲ. ಜ ಬರೀ ಎರಡು ಜನ ಬೇಡಿದಾರ ಅಷ್ಟೇ ಭಾಗವಹಿಸಿದ್ರು ಇವತ್ತಿನ ದಿನ. ಆ ಕಾರಣಕ್ಕ ಹರಾಜನ್ನ ಮುಂದೂಡಿದ್ರು.
ಮುಂದೂಡ ಎಷ್ಟು ಸಾಲ ತಗೊಂಡಿದ್ರಿ ಅವರು?
ಯಾವ ಸರ್?
ಇವ್ರು ಸಾಲ ತಗೊಂಡಿದ್ದು ಎಷ್ಟು?
ಸಾಲ ತಗೊಂಡಿದ್ದೆಲ್ಲ ಬ್ಯಾಂಕ್ನಲ್ಲಿ ಸರ್. ನಮ್ಮಲ್ಲಿ ಅವಾರ್ಡ್ ಆಗಿದಂತಷ್ಟೇ ನಮಗೆ ಸಂಬಂಧ.
ಅಲ್ಲ ಸರ್, ಈ ಸಾಲ ಸಾಲದ ಬಗ್ಗೆ ಈಗ ಹರಾಜು ಹಾಕೋದ್ರ ಬಗ್ಗೆ ಅವ್ರಿಗೆ ಗಮನಕ್ಕೆ ಒಂದು ನೋಟಿಸ್ ಕಳ್ಸಿರಿ ನೀವು?
ಹೋಗ್ಯಾರ ಅವ್ರಿಗೆ ಹೋಗ್ಯಾರ ಸರ್.
ಯಾವಾಗ ಕಳ್ಸಿರಿ ಅದನ್ನ?
ಅವರಿಗೆ ಜೂನ್ ಕಳ್ಸೈತ್ ಸರ್.
ಎಷ್ಟು? ಹದಿಮೂರು ಜನ.
ಹದಿಮೂರು ಜೂನ್. ಅವರಿಗೆ ಊರಾಗಿರ್ಲಾರ್ದಕ್ಕ ಮುಟ್ಲಾರ್ದಕ್ಕ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾರ ಸರ್. ಪೇಪರ್ ಸ್ಟೇಟ್ಮೆಂಟ್ ಐತೆ ಸರ್.
ಪೇಪರ್ ಸ್ಟೇಟ್ಮೆಂಟ್ ಐತೆ. ಯಾವ ಪೇಪರ್ಗೆ ಹಾಕಿರಿ ಅದನ್ನ? ವಿಜಯವಾಣಿ ಪತ್ರಿಕೆ. ಒಂದ ಪೇಪರ್ ಪತ್ರಿಕೆ ಕೊಟ್ಟರು. ನಿಮ್ಮ ಹೆಸರೇನು ಸರ್?
ಮುದೇನೂರ್ ಅಂತೇಳಿ.
ಮುದೇನೂರು. ನೀವೇನು ನಿಮ್ಮ ಹುದ್ದೆ ರೀ?
ಮಾರಾಟಾಧಿಕಾರಿಗಳು.
ಮಾರಾಟಾಧಿಕಾರಿ.
ಕೃಷಿ ಒಕ್ಕೂಟದ ಮಾರಾಟ.
ಮಾರಾಟ. ಹ್ಮ್ ಹೆಸರು ಹೇಳ್ರಿ.
ನಮ್ಮ ನಮ್ಮೂರ್ನವ ವಿರೂಪಾಕ್ಷಪ್ಪ ಮಾಂತಪ್ಪ ಮುಳ್ಳೂರತ್ತ.
ಬೇವನ್ಮಟ್ಟಿ ಗ್ರಾಮ.
ಬೇನ್ಮಟ್ಟಿ ಹಿರೇನಕೇರಿ ಎರಡು ಕೂಡು ಗ್ರಾಮಗಳ. ಇವಾಗ ಹಿರೇನಕೇರಿ ಬೇನ್ಮಟ್ಟಿ ಎರಡು ಒಂದ. ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್
ಎಪ್ಪತ್ತು ಬಾರ್ ನಾಲ್ಕು.
ಇದು ಬೇನ್ಮಟ್ಟಿ ಸರ್ವೆ ನಂಬರ್ ಇರ್ತಕ್ಕಂಥ ಮೂರು ಎಕರೆ ಹನ್ನೊಂದು ಗುಂಟೆ ಆಸ್ತಿ. ಇದನ್ನ ಇವರು ಲಿಲಾವ್ ಅಂತ ನೋಟಿಸ್ ಹಚ್ಚಾರ, ಭಿತ್ತಿ ಪತ್ರ ಮಾಡ್ಯಾರ, ಪೇಪರ್ಗೆ ಹಾಕ್ಸ್ಯಾರ. ಇದು ಎರಡನೇ ಸರಿ. ಇದು ಒಂದನೇ ಸರಿ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರೊಳಗ ಇದು ಒಮ್ಮೆ ಲಿಲಾವ್ ಆತ. ಇದಕ್ಕಿಂತ ಮುಂಚೆ ಇವಾಗ ಯಾವುದೇ ತರಹದ ನೋಟಿಸ್ ಬಂದಿಲ್ಲ. ಈ ವ್ಯಕ್ತಿ ಅವತ್ತಿನ ಇಂಥದೇ ಪೇಪರ್ ಬಂತು, ಹಿಂಗ ಬನ್ನಟ್ಟಿ ಕೃಷಿ ಪತ್ತಿನ ಸಹಕಾರಿ ಸಂಘದೊಳಗ ಹೊಲ ಲೀಲಾವಾತ ಐವತ್ತೊಂದು ಇದೇ ಹೊಲ ಲೀಲಾವಾತ, ಇದೇ ಹೊಲ ಲೀಲಾವಾತ.
ಇದ ಹೊಲ
ಅವತ್ ಐವತ್ತೊಂದು ಲಕ್ಷ ಬೀಡಾತ. ಬೀಡಿನಾಗಿದ್ದಂತ ವ್ಯಕ್ತಿ ಸಿದ್ದು ಭದ್ರಶೆಟ್ಟಿ ಅಂತ, ಅವನು ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ, ವ್ಯವಸ್ಥಾಪಕ ಎಸ್ ಆರ್ ಕೆ ಬ್ಯಾಂಕಿಂದ ಒಬ್ಬ ಬನ್ನಟ್ಟಿ ಅಮ್ಮಿಗಡದ ಸಹಕಾರಿ ಪತ್ತಿನ ಸಂಘದ ಅಧ್ಯಕ್ಷ. ಆ ವ್ಯಕ್ತಿ ಕೂಡ ಭಾಗಾಗಿದ್ದ. ಆ ಬೀಡಿನೊಳಗ ನಾವು ಸಹಿತ ಭಾಗಾಗಿದ್ವಿ. ನನ್ನ ಜೊತೆಗೆ ಹನ್ನೊಂದು ಮಂದಿ ಈ ಬೀಡ್ ಭಾಗಾಗಿತ್ತ. ಈ ವ್ಯಕ್ತಿಗೆ ನಾವು ಅನ್ಯಾಯ ಮಾಡಬಾರ್ದು. ಹೆಂಡ್ರು, ಹೆಂಡತಿ ಮತ್ತು ಎರಡು ಹೆಣ್ಣು ಮಕ್ಕಳು ಅದಾವು. ಆ ಹೆಂಡತಿ ಮತ್ತು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ಇವನಾಗ ನ್ಯಾಯ ದೊರಕಿಸ್ಬೇಕಂತ ಆ ಹೊಲದ ಯೋಗ್ಯ ದರವಾಗಿ ನಾವು ಕೇಳಿದ್ವಿ. ಅಲ್ಲಿ ಯೋಗ್ಯತೆ ಏನದ ಅನ್ನೋದು ಆದ್ರ ನಾವು ಬೀಡ್ನ್ಯಾಗ ಮಾತಾಡಿದ್ವಿ. ಬೀಡ್ಕಿನ ಮಿಕ್ಕಿ ಆವ ಯಾವ ಉದ್ದೇಶ ಹಿಡ್ಕೊಂಡು ಅವರು ಬೀಡು ಮಾಡಿದ್ರು ನಮಗೂ ಗೊತ್ತಿಲ್ಲ, ಈ ಹೊಲದ ವ್ಯಕ್ತಿಗೂ ಗೊತ್ತಿಲ್ಲ. ಅವತ್ತು ನಡೆದಂಥ ಬೀಡಿನೊಳಗೆ ಎಲ್ಲ ಸಹಕಾರಿ ಅಧಿಕಾರಿಗಳಿದ್ರು, ಇವರು ಇದ್ರು, ಗ್ರಾಮದ ಜನತೆ ಇತ್ತು, ಎಲ್ಲಾರು ಇದ್ರು. ಅವತ್ತು ಪೊಲೀಸ್ ಸೆಕ್ಯೂರಿಟಿನೂ ಇತ್ತು. ಆ ಸಂದರ್ಭದೊಳಗೆ ಹೊಲ ಬೀಡಾತ. ನಮ್ಮ ಯೋಗ್ಯತೆ ತಕ್ಕಂಗೆ ನಾವು ಕೇಳಿದ್ವಿ, ಅವ್ರ ಯೋಗ್ಯತೆ ತಕ್ಕ ಕೇಳಿದ್ರು. ಹೊಲ ಹಿಡಿಯೋ ತನ್ನ ಯೋಗ್ಯತೆ ತಕ್ಕಂಗೆ ತಾನು ಕೇಳಿ ಹೊಲ ಹಿಡ್ದ ಐವತ್ತೊಂದು ಲಕ್ಷಕ್ಕೆ. ಈ ವ್ಯಕ್ತಿಗೆ ಹೊಲ ವ್ಯಾಪಾರ ಆಗೈತಂತ ಇಲ್ಲಿವರೆಗೆ ತಿಳ್ಕೊಂಡಾನ. ಇವ ದುಡಿಯಾಕ ಹೋಗ್ಯಾನ, ಹೊಲನೂ ಇಲ್ಲ ಮನಿನೂ ಇಲ್ಲ, ಹೆಂಡ್ರ ಮಕ್ಳು ಸಾಕ್ಬೇಕಲ್ಲ. ಸಂಸಾರಿಕ ಇವತ್ತಿನವರೆಗೂ ಹೆಂಡ್ರ ಮಕ್ಕಳಿಗೆ ಅಲ್ಲಿ ಹತ್ರ ದುಡಿದು ರೊಕ್ಕ ಹಾಕ್ಬೇಕು, ಆ ಸಂಸಾರದೊಳಗೆ ಇವರು ಅವರು ಬದುಕ್ಬೇಕು. ಹಾ, ಈ ವ್ಯಕ್ತಿ ಇವತ್ತು ಬೀಡೈತಂತ ಫೋನ್ ಮಾಡಿ ತಿಳಿಸ್ದಾಗ ಗೊತ್ತು. ಇವ್ರಿಗೆ ಯಾವುದೇ ಥರದ ನೋಟಿಸು ಮುಟ್ಟಿಲ್ಲ, ಯಾವುದೇ ಥರದ ಇವ್ರ ಮನೆಗೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ. ಅವು ಇವಾಗ ಸಹಿ ಮಾಡಿದ್ರೆ ನೋಟಿಸ್ ಎಕ್ಸ್ಪೆಕ್ಟ್, ಇಲ್ಲಿಗಪ್ಪ ಎಕ್ಸ್ಪೆಕ್ಟೆಡ್ ಏನೂ ಇಲ್ಲ. ಇವತ್ತ ನಾವೇನು ಬ್ಯಾಂಕ್ನಾಗ ಕೇಳಿದ್ವಿ, ನಾವು ಬೀಡಿ ಬಂದಿದ್ವಿ, ಒಂದುವರೆಗೆ ಬಂದ್ವಿ. ಒಂದು ಒಂದು ಗಂಟೆ ಟೈಮ್ ಕೊಟ್ಟಿದ್ರೆ ಒಂದು ಐವತ್ತಕ್ಕೆ ಬ್ಯಾಂಕ್ನೊಳಗೆ ಬಂದ್ವಿ. ಟೈಮ್ ಹೋತಂದ್ರೆ ಮುಗಿದ್ ಬಿಡತ್ತ ಹೋದ್ವಿ, ಬೀಡ ಆಗ್ಲಿಲ್ಲ. ಇವತ್ತು ಆದಂತ ಖರ್ಚು ನಲ್ವತ್ತು ಸಾವಿರ. ಒಮ್ಮೆ ನಿಲಾವ್ ಕರೆದಪ್ಪ ಅಂದ್ರೆ ಬ್ಯಾಂಕ್ನವ್ರು ನಲ್ವತ್ತು ಸಾವಿರ ಯಾವ ಸಾಲ ತಗೊಂಡಿರ್ತಾನ ಅವನ ತಲೆ ಮ್ಯಾಗಿರುತ್ತೆ. ಯಾವ ವ್ಯಕ್ತಿ ಇರ್ಲಿ, ನಾವತ್ತು ತಗೊಳ್ಳಿ, ನೀವತ್ತು ತಗೊಳ್ಳಿ, ಬ್ಯಾಂಕ್ನಾಗ ಯಾರಿಗೇ ಇರ್ಲಿ, ಅದು ಹೊರೆ ಆಗೋದು ಇವಾಗ.
ಇವಾಗ ಇವತ್ತ ನಾವಾಗಲೇ ಫೋನ್ ಮಾಡಿ ಹೊಲ ನಿಲಾವ ಐತಲ್ಲ ಇವತ್ತ ನಿನಗೆ ಗೊತ್ತೈತಿಲ್ಲ ಅಂತ ವಿಚಾರ ಮಾಡಿದಾಗ, ಹೌದ್ರ ನನಗೇನು ವಿಷಯ ಗೊತ್ತಿಲ್ಲ ಅಂತ ವಿಚಾರ ನಾವಾಗಲೇ ಒಂದು ಕರ್ಸೀವಿ.
ಹ್ಮ್ ಹ್ಮ್ ಹ್ಮ್.
ಇವತ್ತಿನ ದಿನ ಅವಾಗ ವಿಷಯ ಗೊತ್ತಿಲ್ಲ, ದುಡಿಯಾಕ ಹೋದವ ಪಾಪ ಗೋದವಾಗ ಏನೋ ಗೊತ್ತಿರ್ತಿಲ್ಲ.
ಹ್ಮ್
ಇವರು ಫೋನ್ ಮಾಡಿಲ್ಲ, ಬ್ಯಾಂಕ್ನವ್ರು ಒಬ್ಬರು ಸಿಬ್ಬಂದಿ ಫೋನ್ ಮಾಡಿ ಅವ್ರ ಸಂಪರ್ಕದೊಳಗೆ ಅದಾರ, ಕೇಳ್ರಿ ಬ್ಯಾಂಕ್ನವ್ರನ್ನ. ಈ ವ್ಯಕ್ತಿ ಅಂತ ತಿಳ್ಕೊಂಡನ ನನಗ ಐವತ್ತೊಂದು ಲಕ್ಷಕ್ಕೆ ನಾನು ಹೊಲ ನಿಲಾವಾಗೈತಿ, ನನಗ ಬರ್ತಕ್ಕಂಥ ದುಡ್ಡು ಬ್ಯಾಂಕ್ನಾಗ ಡಿಪಾಸಿಟ್ ಅದ, ಮತ್ತೆ ಯಾಕೆ ಇವ್ರು ನನಗೆ ಲೀಲಾವ್ ಕರೆದ್ರು?
ಹ್ಮ್.
ನೀವು ಗೊಂದಲಕ್ಕೆ ಈಡಾಗ ನೀವ. ಅದು ಹೊಲ ಬಡ್ಡೆ ಮೂವತ್ತೇಳು ಸಾವಿರ ಈ ಬ್ಯಾಂಕ್ನಾಗ ತಗೊಂಡಂತ ದುಡ್ಡಿಗೆ ಐವತ್ತೊಂದು ಲಕ್ಷ ರೂಪಾಯಿ ಲೀಲಾವದಂತ ಹೊಲನ ಇವತ್ತು ಮತ್ತ ಮರಳಿ ಲೀಲಾವ್ ಕರೀತಾರಪ್ಪ ಅಂತಂದ್ರ ಇದಕ್ಕ ಹೊಣೆ ಬ್ಯಾಂಕ್ನವರು ಅಧಿಕಾರಿಗಳು ಹಿಡಿದಾರು ನಮಗೇನು ಗೊತ್ತಿಲ್ಲ.
ಹ್ಮ್.
ಈ ವ್ಯಕ್ತಿ ಏನಾಗಬೇಕೈತಿ, ಅನ್ಯಾಯ ಆಗ್ಯದ, ಅನ್ಯಾಯ ಇವಾಗ ನಾವು ಅನ್ಯಾಯ ಕೊ- ನ್ಯಾಯ ಕೊಡಿಸ್ಬೇಕು.
ಅನ್ಯಾಯ ಆಗೈತಿ. ಹೌದು.
ಐವತ್ತೊಂದು ಲಕ್ಷ ರೂಪಾಯಿ ಬ್ಯಾಂಕ್ನವ್ರು ಕೊಡ್ತಾರೋ ಗೊತ್ತಿಲ್ಲ, ಸೇಲ್ಸ್ ಆಫೀಸರ್ ಕೊಡ್ತಾರೋ ಗೊತ್ತಿಲ್ಲ, ಇನ್ಯಾರು ಹಿಡಿದಾರ ಕೊಡ್ತಾರೋ ಗೊತ್ತಿಲ್ಲ. ಜನವರಿ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಹಿಡಿದು ಐವತ್ತೊಂದು ಲಕ್ಷ ರೂಪಾಯಿ ಇಲ್ಲಿವರೆಗೆ ಬಡ್ಡಿ ಹಾಕಿ ಇವ್ ನ್ಯಾಯ ಒದಗಿಸ್ಕೊಡ್ಬೇಕು.
ಇಡೀ ಊರ ಬರ್ತದೆ. ನ್ಯಾಯ ಒದಗಿಸ್ಕೊಲಿಕ್ಕಂದ್ರ
ಜೇರ್ಕರ್ತ ಇವ್ ನ್ಯಾಯ ಒದಗಿಸ್ಕೊಡ್ಲಿಕ್ಕಪ್ಪ ಅಂತಂದ್ರ ನ- ನಾಳೆ ಬೆಳಿಗ್ಗೆಯಿಂದ ತಹಶೀಲ್ದಾರ್ ಆಫೀಸ್ ಮುಂದೆ ನಾವು ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಏ ಹೋರಾಟ ಮಾಡ್ತೀವಿ.
ಇಡೀ ಊರ ಬರ್ತೀವಿ. ಇಡೀ ಊರ ಇಡೀ ಊರ ಬರ್ ಇಡೀ ಊರ ಬರ್ತದೆ.
ಈ ವ್ಯಕ್ತಿ ಹಿಡ್ಕೊಂಡು ಅಕಸ್ಮಾತ್ ಇವ ಏನಾರ ಮಾನಹಾನಿ ಮತ್ತೊಮ್ಮೆ ಪದೇ ಪದೇ ಒಬ್ಬ ಮಾನಸಿಕವಾಗಿದ್ದಂಥ ವ್ಯಕ್ತಿ ಮಾಯಕ್ನ್ಯಾಗ ನನ್ನ ಮರ್ಯಾದೆ ಒಮ್ಮೆ ಹೋಗೈತಿ ಮತ್ತೊಮ್ಮೆ ಹೋತಪ್ಪ ಏನ್ ತಿಂದ್ರ ಮಾಡ್ಕೊಂಡ್ರೆ ಜವಾಬ್ದಾರಿ ನೇರವಾಗಿ ಬ್ಯಾಂಕ್ನವರು ಮತ್ತು ಸೇಲ್ಸ್ ಆಫೀಸರ್.
ಬ್ಯಾಂಕ್. ಓಕೆ.
ಆ ವ್ಯಕ್ತಿ ಏನ್ ಸೇಲ್ಸ್ ಆಫೀಸರ್ ನೇರ ಹೊಣೆಗಾರ ಆಕಾರ. ಇದಕ್ಕೆ ಯಾರೇ ಹೊಣೆಗಾರರಲ್ಲ. ಇದು ನಾವು ನೇರವಾಗಿ ಆ ನಮ್ಮ ರೈತಗೆ ವಿರೂಪಾಕ್ಷಪ್ಪ ಮಾಂತಪ್ಪ ಮುಳೂರವ್ರಿಗೆ ಇವರಿಗೆ ನ್ಯಾಯ ಸಿಗಬೇಕು, ನ್ಯಾಯ ದೊರಕಿಸ್ಬೇಕು ನಮ್ಮ ಕರ್ತವ್ಯ. ನಾವು ಬೀಳ್ ಮಾಡ್ಲಿ ಬೀಳ್ಲಿ, ಆಸ್ತಿ ನಮ್ಗೆ ಸಿಗ್ಲಿ ಬೀಳ್ಲಿ, ಅದು ನಮ್ಮ ಮನೆಯವರ. ನಾವು ಗ- ಯೋಗ್ಯತೆ ಇದ್ದಿದ್ದು ಕೇಳಿವಿ, ನಮ್ಕಿನ್ನ ಯೋಗ್ಯತೆ ಇದ್ದು ಹೆಚ್ಚಿದ್ದಾರ ಕೇಳ್ಯಾರ. ಅವರು ಬ್ಯಾಂಕ್ನವರು ಅಥವಾ ಸೇಲ್ಸ್ ಆಫೀಸ್ ಅಥವಾ ಒಣ ನ್ಯಾಯ ಹೇಳ್ತಾರ. ಅಕಸ್ಮಾತ್ ಅವ ರೊಕ್ಕ ತುಂಬಿ ಇವ ಹೊಳ್ಳ ಹೊಲ ಕೊಡ್ಲು ಅಂತಂದಿದ್ರೆ ಇವನ ಮ್ಯಾಗ ಒತ್ತಾವದ್ದು ಐವತ್ತೈದು ಲಕ್ಷ ಐವತ್ತೊಂದು ಲಕ್ಷಕ್ಕೆ ಒಂದು ತಿಂಗಳು ಬಡ್ಡಿ ತುಂಬಿಸ್ಕೊತಿದ್ರು.
ಎರಡು ಲಕ್ಷ ಐವತ್ತೈದು ಸಾವಿರ.
ಎರಡು ಲಕ್ಷ ಐವತ್ತೈದು ಸಾವಿರ ಹೇಳ್ಯಾರ ಅವ್ರ.
ಹ್ಮ್.
ಅವತ್ತು ಪರ್ಸೆಂಟೇಜ್ ತುಂಬಿ ಕೊಡಕ್ ಹೋಗ್ಲಪ್ಪ ಅಂತಾರ, ಒಂದು ತಿಂಗಳೊಳಗೆ ನೀ ಬಡ್ಡಿ ತುಂಬಕತ್ತಂದ ಇಲ್ಲ ದಿವಸ ಹೇಳ್ಯಾರ. ಅದನ್ನ ಕಾನೂನು ಪ್ರಕಾರವಾಗಿ ನಾವು ಇದನ್ನು ಮರೆ ಮುಚ್ಚದ ಯಾರೇ ಒಬ್ಬ ವ್ಯಕ್ತಿ ಪರವಾಗಿ ನಾವಲ್ಲ, ಒಬ್ಬ ರೈತ ಸಾಯ್ತಾನ ಅನ್ನೋ ಉದ್ದೇಶಕ್ಕೆ ನಾವು ರೈತರಾಗಿ ಯಾವುದೇ ಬ್ಯಾಂಕಿನ ಇದ್ರಾಗಲಿ ನಾವೇನು ಮಾತಾಡಕತ್ತಿಲ್ಲ. ಈ ವ್ಯಕ್ತಿ ಅನ್ಯಾಯ ಬಡ್ದು ಇವಾಗ ಎರಡು ಹೆಣ್ಣು ಮಕ್ಕಳದಾವು, ಒಂದು ಕುಟುಂಬದ.
ಮ್ಯಾಗ ಜೀವನ ನಡೆ ಗಂಟು ಬಡ್ಡಿ ಹೊರತುಪಡಿಸಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅವರು ಮೈಕಿನ ಖರ್ಚು, ಪೇಪರ್ ಖರ್ಚು, ಆ ಎಲ್ಲಾ ಸಾಲ ತೊಗೊಂಡ ಮ್ಯಾಗನ ಹೊಸ್ತಾರ ಹೊರತು ಯಾವ ಬ್ಯಾಂಕ್ನವರು ಯಾವುದೇ ಬ್ಯಾಂಕ್ ಇರ್ಲಿ ತಮ್ಮ ಹೆಸರು ಮೇಲೆ ತಾವ್ ಯಾರು ತೊಗೊಳೋದಿಲ್ಲ, ತಾವ್ ಯಾರು ಹಚ್ಚೋದಿಲ್ಲ. ಇವತ್ತು ಬಜಾರ್ ಬ್ಯಾಂಕ್ ಇರ್ಬೋದು, ಇವತ್ತು ಬೇರೆ ಬ್ಯಾಂಕ್ ಇರ್ಬೋದು, ಇವತ್ತು ಯಾವುದೇ ಇರ್ಲಿ. ಹಾಗಾಗಿ ಅವ್ ಯಾರಿಗೂ ಅನ್ಯ ದುಡ್ಡು ಕೇಳಕತ್ತಿಲ್ಲ.
ಹ್ಮ್
ಅವತ್ತೇನ್ ಲಿಲಾವ್ ಆಗ್ಯದ ಪ್ರಾಮಾಣಿಕವಾಗಿ ಲಿಲಾವ್ ಮಾಡಿಸ್ಕೊಂಡವ ಬ್ಯಾಂಕ್ನವ್ರ ಅದು ಒತ್ತಡ ಇಟ್ಟು ಆ ದುಡ್ಡು ಕೊಡಿಸಿದ್ರೆ ನಾವು ಅವರಿಗೆ
ಲಿಲಾವ್ ಎಲ್ಲಿ ಮುಂದೆ ಮುಂದೂಡಿತ ಅಂತ ಹೇಳ್ತಾರಲ್ರಿ ಅವರು.
ಮುಂದ್ ಉಡಾಕ ಅವ್ ಹೇಳ್ಬೇಕು, ಮುಂದ್ ಉಡಿದ್ ಅವತ್ ಹೇಳ್ಬೇಕು.
ಹಾ
ವಲ್ಲಪ್ಪ ಅಂತಾರ ಅವ ಯೋಗ್ಯತೆ ಇದ್ರ ಲಿಲಾವ್ ಮಾಡ್ಬೇಕ, ಆ ಯೋಗ್ಯತೆ ಇದ್ರ ಇಲ್ಲಿ ಬರ್ಬೇಕ. ಯೋಗ್ಯತೆ ಇಲ್ಲ ನಾನು ಯಾವನ್ದ ಸುಮ್ಮನೆ ಇದು ಮಜಾಕ್ ಮಾಡಕ್ಕಲ್ಲ ಇದು ಬ್ಯಾಂಕ್. ನಾನು
ಮನೆಗೆ ಅವ್ರು ನೋಟಿಸ್ ಕಳ್ಸಿನ ಅಂತ ಹೇಳಿದ್ರು.
ನಾನು ಇವತ್ ಮನೆಗೆ ನೋಟಿಸ್ ಕಳ್ಸಿಲ್ಲ
ಕಳ್ಸಿದ್ರು ಯಾರು ಇರ್ಲಾರ್ದಕ್ ವಾಪಸ್ ಬಂದೈತೆ ಅಂತ ಹೇಳಿದ್ರು ಅವ್ರೀಗ.
ಸರ. ಒಂದ್ ನಿಮಿಷ, ಯಾರು ಇಲ್ಲಪ್ಪ ಅಂತ ಇವತ್ತಿನ ಕಾಲದೊಳಗೆ ಮೊಬೈಲ್ ಅದಾವ.
ಪತ್ರಿಕೆಗೂ ಪ್ರಕಟಣೆ ಮಾಡ್ಯಾನ ಅಂತ ಹೇಳ್ಯಾರ ಅವರು. ಹಾ
ಇವತ್ತು ಆಧುನಿಕ ಕಾಲ ಇದು, ಆಧುನಿಕ ಯುಗ ಇದು.
ಅಲ್ರಿ, ಈಗ ಆಗಿದ್ದಂತ ಸಮಸ್ಯೆಗೆ ನೀವು ಕೇಳ್ಕೊರಿ. ಇದು ಅವ್ರ ಪತ್ರಿಕೆ ಜೊತೆ ಕಾನೂನು ಪ್ರಕಾರ ಪ್ರಕಟಣೆ ಮಾಡ್ಯಾರ, ಮತ್ತೆ ಜೊತೆಗೆ ಅವ್ರು ಕಳ್ಸಿಲ್ಲ, ಅವ್ರು ಊರಾಗ ಇರ್ಲಿಲ್ಲ ಅಂದ್ಮೇಲೆ ಅದ ಹೋಗ್ಯಾನಲ್ಲ.
ಮಾಡಲ್ಲ ಯಾರ್ರಿ ಅವ ದುಡ್ಯಾಕ ಹೇಳ್ರ ಬರೈತ ತನ್ನ ಸಾ ಅವ ಏನ್ ತಿಳ್ಕೊಂಡನ, ಒಂದ್ ನಿಮಿಷ ಒಂದ್ ನಿಮಿಷ ಅವ ಏನ್ ತಿಳ್ಕೊಂಡನ, ನನ್ನ ಹೊಲ ಹೆಂಗಿದ್ರು ನಿಲಾವ್ ಆಗ್ಬಿಟ್ಟೈತಿ ಐವತ್ತೊಂದ್ ಲಕ್ಷಕ್ಕ, ನನಗ ರೊಕ್ಕ ಬರ್ತಾವ.
ಹಾ ಹಾ ಹ್ಮ್ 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 ಹ್ಮ್
ಈ ಮತ್ತ ಮತ್ತೆ ಬ್ಯಾಂಕ್ ಎದಕ್ ಹಾಕ್ಬೇಕು ಅದನ್ನ? ಅದು ನಮ್ಗೆ ಉತ್ತರ ಕೊಡ್ಬೇಕಲ್ಲ, ಯಾಕೆ ಒಲ್ಲೆ ಅನ್ನೋದು ಬೇಕಲ್ಲ.
ಅದು ಲಿಲಾವ್ ಯಾಕೆ ಆಗ್ಲಿಲ್ಲ ಅನ್ನೋದು ಉತ್ತರ
ಲಿಲಾವ ಲಿಲಾವ ಆದಾಗ ಹೇಳ್ಬೇಕಿಲ್ಲ ನಾವು, ಅವ ಒಲ್ಲೆ ಅಂತ ಇವಾಗ ಹೇಳ್ಬೇಕು.
ಇಲ್ಲ. ಆಗೈತಂತ ಎಲ್ಲಿ ಹೇಳ್ಯಾರ ಅವ್ರೀಗ?
ಯಾರ್ರಿ ಲಿಲಾವು?
ಸಾರ್ವಜನಿಕವಾಗಿ ಆಗೈತಲ್ಲ ಅದು.
ಬನ್ನಟ್ಟಿ ಸೊಸೈಟಿ ಒಳಗ ಹನ್ನೊಂದು ಮಂದಿ ಅವತ್ತು ಹರಾಜು ಕೂಗ್ಯಾರ.
ಹಾ ಹೋಗ್ಯಾರ, ಆಗೈತೇನ್ರಿ ಅವತ್ತ?
ಹನ್ನೊಂದು ಮಂದಿ ಹರಾಜು ಕೂಗಿದಾಗ ಒಬ್ಬ ಐವತ್ತೊಂದು ಲಕ್ಷಕ್ಕೆ ಹರಾಜು ಆಗೈತೆ ಅದು.
ಮತ್ ಇದು ಎರಡನೇ ಸಲ ಯಾಕೆ ಕರೆದ್ರು ಇವರು?
ಆ ಇದನ್ನ ಕೇಳಾಕತ್ತೀವಿ ನಾವು, ಹರಾಜಾದ ಹೊಲನ ಕಳ್ಳಿ ಯಾಕೆ ಮತ್ತೆ ಹರಾಜ್ ಕೇಳ್ತ ಕೇಳಾಕತ್ತೀವಿ. ಐವತ್ತೊಂದು ಲಕ್ಷಕ್ಕ ಅವಾಗ ಏನ್ ಜನವರಿಂದ ಐವತ್ತೊಂದು ಲಕ್ಷ ರೂಪಾಯಿ ಬಡ್ಡಿ ಕೊಡ ನೀವು ಬಜಾರ್ ಬ್ಯಾಂಕ್.
ಸ್ವಲ್ಪ ಸೈಡ್ ಸರ್.
ಐವತ್ತೊಂದು ಲಕ್ಷ ಹರಾಜ್ ಆಗೈತೆ ಅಂತ ಹೇಳಿದ್ರಲ್ರಿ.
ಹಾ
ಓಕೆ, ಅದಕ್ ಸಂಬಂಧಪಟ್ಟಂಗ ಯಾರ್ ಹಿಡಿದಿರ್ತಾರ ಅವ್ರಿಗೆ ಹದಿನೈದು ಪರ್ಸೆಂಟೇಜ್ ದುಡ್ಡು ಅವತ್ತ ತುಂಬಬೇಕಂತ ಹೇಳಿದ್ದಿತ್ತು.
ಹಾ ಯಾರು ಹಿಡಿದಿರ್ತಾರೋ ಅವ್ರು ತಗೊಂಡು
ಅವರು ದುಡ್ಡು ತುಂಬಿಲ್ಲ. ಅವ್ರ ಅವತ್ತು ದುಡ್ಡು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಕ್ ಸರ್.
ಹಾ
ಉಳಿದಿದ್ದು ಎಂಬತ್ತೈದು ಪರ್ಸೆಂಟೇಜ್ ದುಡ್ಡು ತುಂಬಾಕ ಅವರಿಗೆ ನಲವತ್ತೈದು ದಿನ ಕಾಲಾವಕಾಶ ಇರುತ್ತ.
ಹಾ
ಅಕಸ್ಮಾತ್ ಸಾಲಗಾರಿಗೂ ಮೂವತ್ ದಿನ ಕಾಲಾವಕಾಶ ಇರುತ್ತ.
ಹ್ಮ್
ಆ ಮೂವತ್ ದಿನ ಕಾಲಾವಕಾಶ ಸಾಲಗಾರ ನನಗೆ ಆಸ್ತಿ ಬೇಕಂತ ಬಂದಂದ್ರ ಅವ್ರದ್ದು ಏನ್ ಬಿಡ್ ಆಗಿರ್ತದಲ್ಲ ಅಮೌಂಟ್ ರೀ, ಆ ಅಮೌಂಟ್ ಐದ್ ಪರ್ಸೆಂಟೇಜ್ ಬ್ಯಾಂಕಿಗೆ ಬಡ್ಡಿ ಹಾಕಿ ಕೊಡ್ಬೇಕ್ರಿ.
ಹ್ಮ್ ಹ್ಮ್
ಹೌದಾ? ಈಗ ಅವ್ರು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಾ ಇಲ್ಲ.
ಹಾ
ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಿದ್ರ ಅವ್ರದ್ದು ಸೇಲ್ ಕನ್ಫರ್ಮೇಶನ್ ಆಗತ್ತೆ ಸರ್.
ಮತ್ತೆ ಎಲ್ರಿ ಅವ್ರು ತುಂಬಿಲ್ಲ ಅಂತಂದ್ರೆ ನೀವ್ ಹೆಂಗ ಅದು ಇದು ಮಾಡಿದ್ರಿ ನೀವು ಅದನ್ನ?
ಆ ಇದಕ್ಕೆ
ಅವ್ರು ತುಂಬಿ ಅದಕ್ ಜವಾಬ್ದಾರಿ ನೀವು ಅವ್ರ ಹೆಂಗ್ ಆಗ್ತಾರ ಅದು ಹೇಳ್ರಿ. ನಿಮ್ ನಿಯಮ ಏನ್ ಹೇಳ್ತೈತೆ ಅದು ಹೇಳ್ರಿ ನೀವು.
ಐವತ್ತೊಂದು ಲಕ್ಷ ಸರ, ಈಗ ಸರ ಒಂದು ಲಕ್ಷಕ್ಕೆ ಏನ್ ಬಿಡ್ ಆಗಿತ್ತಲ್ಲ ಅವ್ರು ತುಂಬದೇ ಇದ್ದ ಕಾರಣಕ್ಕ ಕಾಯ್ದೆದೊಳಗೆ ಏನಂತ ಅವ್ರಿಗೆ ಸಂಬಂಧಪಟ್ಟಂತದ್ ಏನ್ ಬಿಡ್ಡಿದ ಅಮೌಂಟ್ ಏನ್ ಇರುತ್ತಲ್ಲ ಆ ಅಮೌಂಟ್ ಎರಡ್ ಸಾವಿರ ರೂಪಾಯಿ ಮುಟ್ಟುಗೋಲು ಹಾಕೋಬೇಕಂತ ಇರುತ್ತೆ.
ಹಾ ಹಾ ಹಾ
ಆ ಪ್ರಕಾರ ಅದಕ್ಕೆ ಸಂಬಂಧಪಟ್ಟಂಗ ಎರಡ್ ಎರಡ್ ಸಾವಿರ ರೂಪಾಯಿ ಮುಟ್ಟುಗೋಲು ಹಾಕೊಂಡೈತಿ.
ಹಾ
ಮುಟ್ಟುಗೋಲು ಹಾಕೊಂಡಿದ್ದಕ್ಕ ಪಾರ್ಟಿಗೆ ಮೌಖಿಕವಾಗಿ ಇಲ್ಲಪ್ಪ ಹಿಂಗ ನಾವು ದುಡ್ಡು ತುಂಬಿಲ್ಲ ಅಂತ ಹೇಳೈತಿ. ಅದಾದ್ಮೇಲೆ ಅವ್ರಿಗೆ ಪತ್ರ ವ್ಯವಹಾರ ಏನೋ ಆಗಿದ್ರ ಕೇಳ್ರಿ.
ಬರೀ ಎರಡ ಸಾವಿರ ರೂಪಾಯಿ ಇರ್ತೈತೇನ್ರಿ ಅದು?
ಬಿಡ್ ಸರ ಬಿಡ್ ಅಮೌಂಟ್ ಆ ಬಿಟ್ಟಿ ಭಾಗವಹಿಸಬೇಕು ಎರಡ್ ಸಾವಿರ ಫಸ್ಟ್ ಇತ್ತು ಸರ್.
ಹಾ ಹ್ಞೂ.
ಇಂಥದೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಕತ್ತಿದ್ದಕ್ಕ ಈ ಸಾರಿ amount E M D amount ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ರು.
ಹ್ಮ್ ಹ್ಮ್
ಸಂಬಂಧಪಟ್ಟಿದ್ದ ಅದಕ್ಕೆ ಏನ್ ಅವ್ರು ಯಾರು ತುಂಬಿರಂಗಿಲ್ಲ, ಅವ್ರದ್ದು ಇ ಎಂ ಡಿ ಅಮೌಂಟ್ ಮುಟ್ಕೊಳಕತ್ತ. ಅದು ಬಿಟ್ಟು ಬೇರೆ ಕಾಯ್ದೆದೊಳಗ ಅವ್ರ ಹಿಡ್ಕೊಂಬಂದ್ ಒದ್ದು ತುಂಬಿಸ್ಬೇಕು ಮಾಡ್ಬೇಕು ಅನ್ನುವಂಥದ್ದು ಎಲ್ಲಿ ಇಲ್ಲ ಸರ್.
ಈಗ ಇಲ್ಲ ಸರ, ಈಗ ಈ ಸಮಸ್ಯೆ ಅವಾಗಿಂದ ಅವಾಗ ನೀವು ತಿಳಿಸಿಕೊಟ್ಟು ಬಿಡ್ಬೇಕಿಲ್ಲ, ಇದು ಇದಾಗಿದ್ದನ್ನ.
ಅದು ಅವ್ರಿಗೆ ತುಂಬಿದ್ರಂದ್ರ ಅವ್ರಿಗೆ ಮೌಖಿಕವಾಗಿ ಹೇಳೇತ್ ಸರ್.
ಹಾ
ಅಕಸ್ಮಾತ್ ಅವ್ರ ಏನಾರ ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಿದ್ರಂದ್ರ ಸಾಲಗಾರಿಗೆ ಸಂಬಂಧಪಟ್ಟಂತವ್ರಿಗೆ ಅವ್ರಿಗೆಲ್ಲ ನೋಟಿಸ್ ಹೋಗ್ತಿದ್ವು ಸರ್.
ಹ್ಮ್ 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 ಹ್ಮ್
ನೋಟಿಸ್ ಏನಂತ ಹೋಗ್ತಾವು, ಅವ್ರ ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬ್ಯಾರಪ್ಪ, ನಿಂದಿಷ್ಟು ಹೊಲ ಹರಾಜಾಗೈತಪ್ಪ ಅಂತ ಹೇಳಿ ಅವ್ರಿಗೆ ನೋಟಿಸ್ ಹೋಗ್ತಾವ ಸರ್.
ಇಲ್ರಿ, ಇದು ವ್ಯವಸ್ಥೆ ಇದು ಸರಿಯಲ್ಲ ನೋಡ್ರಿ.
ಯಾವ್ದು ಇದು
ಇದು ಇದು ಇದು ಪ- ಪದ್ಧತಿನ ಅಲ್ಲ. ಯಾಕಂತಂದ್ರೆ ಈಗ ಆಗಿಂದ ಕ್ಷಣ ಕ್ಷಣಕ್ಕ ನೀವು ಅದ್ರ ಆಗ್ತೈತಿಲ್ಲ ಅನ್ನೋದು ಅದ ಸಂದರ್ಭದಾಗ ಇದು ಮಾಡ್ಕೋಬೇಕು ನೀವು.
ಸರ್? ನಾಲ್ಕು ನಾಲ್ಕು ಗಂಟೆ ತನ ಅವ್ರಿಗೆ ತುಂಬದೇ ಇದ್ದ ಕಾರಣಕ್ಕ ಅನಿವಾರ್ಯ ಕಾರಣ ಅವ್ರ ದುಡ್ಡು ತುಂಬಲಿಲ್ಲ.
ಈಗ ಅವ್ರು ಆಗ್ಲಿಲ್ಲಲ್ಲ, ಅವಾಗ ತಿಳಿಸ್ಬಿಡ್ಬೇಕಿಲ್ಲ ನೀವು ಅವ್ರೆ.
ಅವ್ರಿಗೆ ತಿಳಿಸೈತಲ್ ಸರ್. ಅವ್ರಿಗೆ ಅವತ್ತ ಸರ್ ಅವತ್ ಸಾಯಂಕಾಲ ಬಂದಿದ್ರು ಅವ್ರು.
ಯಾವಾಗ ಅವಾಗ ಆ- ಅವತ್ತಿನ ದಿವ್ಸನ? ಹಾ
ಬಂದ ಮೇಲೆ ಅವ್ರಿಗೆ ಮೌಖಿಕ ಎಲ್ಲ ಹೇಳಿದ್ರು ಸರ್, ಹಿಂಗ ಹಿಂಗ ಐವತ್ತೊಂದ್ ಲಕ್ಷಕ್ಕೆ ಬಿಡ್ ಆಗಿತ್ತಲ್ಲ, ಅವ್ರಿಗೆ ಸಂಬಂಧಪಟ್ಟಂತ ದುಡ್ಡು ಅವ್ರು ತುಂಬಿಲ್ಲ, ತುಂಬದೇ ಇದ್ದ ಕಾರಣಕ್ಕ ಅವ್ರ ಹರಾಜ್ ಕ್ಯಾನ್ಸಲ್ ಆಗೈತಿ ಅಂತ ಹೇಳೈತಿ.
ಹಾ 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 ಹ್ಮ್ ಹ್ಮ್
ಹರಾಜ್ ಅಕಸ್ಮಾತ್ ಕನ್ಫರ್ಮ್ ಆಗಿದ್ರ
ಯಾರಿಗೆ ಹೇಳಿ ಸರ್? ಸರ್ ಯಾರಿಗೆ ಹೇಳ್ರಿ?
ಹೇಳಿ ಸರ್.
ಅಲ್ಲ ಹೇಳಿದ್ನಲ್ಲ ಸರ್, ಸಂಬಂಧಪಟ್ಟಂಗ ಅವ್ರಿಗೆ ನೋಟಿಸ್ ಹೋಗ್ತಾವ. ಅಕಸ್ಮಾತ್ ಅವ್ರ್ ದುಡ್ಡು ತುಂಬಿದ್ರ, ದುಡ್ಡು ತುಂಬಿಲ್ಲ ಕ್ಯಾನ್ಸಲ್ ಆಗೈತಿ.
ಅಲ್ಲಿ ಇವು ನೀವು ಈ ನಿಯಮ ನಿಯಮ ಏನ್ ಇರ್ತಾವಲ್ಲ, ಈಗ ನೀವು ಏನ್ ಲೀಲಾ ಕೂದುವಾಗ ಬಿಡ್ದಾರ ಏನ್ ಅವ್ರು ತಗೊಳಕ್ ಬಂದವ್ರು ಇರ್ತಾರಲ್ಲ, ಅವ್ರಿಗೆ ಈ ಎಲ್ಲ ನಿಯಮ ಮೊದಲ ಗಮನಕ್ಕೆ ತಂದಿರ್ತೀರಿಲ್ಲ?
ಎಲ್ಲಾ ಓದ್ ಹೇಳಿದ್ದ ಐತಿ ಸರ್, ಎಲ್ಲಾ ಓದ್ ಹೇಳಿದ್ದೈತಿ.
ಹಾ ಹ್ಮ್
ನೆಕ್ಸ್ಟ್ ಇದ್ರೊಳಗ ಕಂಪ್ಲೇಂಟ್ ನಾಗು ಪ್ರಿಂಟ್ ಐತಿ ಸರ್.
ಹ್ಞೂನ್ರಿ,
ಏನಂತಂದು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಬೇಕು ಅವತ್ತಿನ ದಿನ.
ಅದ ನೀವು ಹೇಳಿದ್ದನ್ನ ಅದ್ರಾಗೆಲ್ಲ ಗಮನಕ್ಕೆ ತಂದಿರಿ ಅವ್ರಿಗೆ.
ಎಲ್ಲ ಎಲ್ಲ ಗಮನಕ್ಕೆ ತಂದ್ಮೇಲೆ ಎಲ್ಲ ಹೇಳಿಂದು ಅವ್ರಿಗೆ ಹೋದ್ರಿ ಸರ್.
ಹ್ಮ್ ಹಾ ಅಲ್ಲ, ಈಗ ಮತ್ತೆ ಈ ರೀತಿ ಅವ್ರು ಬಿಟ್ಟು ಕೂಗಿಂದ ತಗೊ ತಗೊಂತಿಂತ ಅಂದ ಮೇಲೆ ಬಿಟ್ರೆ ಅವ್ರಿಗೆ ಏನ್ ಪನಿಷ್ಮೆಂಟ್ ಐತೆ ಅಂತ ಅದನ್ನ ಬೇ- ಬೇಕಲ್ಲ ಅದಕ್ಕೆ.
ಅದೆಲ್ಲ ಎಲ್ಲ ಹೇಳಿದ್ದೈತಿ. ಅವ್ರಿಗೂ ಅದನ್ನ ಹೇಳಿರ್ತಾರೆ, ನಿಮ್ಗೆ ಸಂಬಂಧಪಟ್ಟಂತ ಮುಟ್ ಆ ಅಮೌಂಟ್ ಏನ್ ತುಂಬಿರ್ತೀರಿ ಆ ಇ ಎಂ ಡಿ ಅಮೌಂಟ್ ಮುಟ್ಟುಗೋಲಾಕಂತ ಅಂತ ಹೇಳ್ತಾರೆ ಸರ್.
ಹಾ ಹ್ಮ್
ಎಲ್ಲ
ಆ ಅಮೌಂಟ್ ಅಷ್ಟೇ, ಮತ್ತೆ
ಒಂದ್ ನಿಮಿಷ
ಅಷ್ಟೇ
ಏನು ಬೇರೆ
ಸರ್, ಸರ್ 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 ಒಂದ್
ಸರ್, ಅದ್ ಬಿಟ್ರೆ
ಪ್ರಾವಿಷನ್ ಇಲ್ಲ,
ನಿಮಿಷ. ನಾವು ಇವ್ರು ಹೇಳಿಲ್ಲ, ಇವ್ ಹೇಳಿಲ್ಲ.
ಹೇಳಿಲ್ಲ. ಹಾ
ಇ ಎಮ್ ಡಿ ಅಮೌಂಟು ಯಾರ ಸವಾಲಾಗಿರುತ್ತ ಅದು ಅವ್ರಿಗೆ ಅವ್ರ ಅಕೌಂಟಿಗೆ ಜಮಾ ಆಗತ್ತ. ಅದ್ರ ಮ್ಯಾಗ ಇ ಎಮ್ ಡಿ ಅಮೌಂಟ್ ಮುರ್ಕೊಂಡು ಉಳಿದು ದುಡ್ಡು ತುಂಬಬೇಕಂತ ಹೇಳ್ಯಾರ ಹೊರತು ಇ ಎಮ್ ಡಿ ಮುಟ್ಕೊಂಡು ಹಾಕಿದ್ವು ಅಂತ ಇವ್ರು ಹೇಳಿಲ್ಲ.
ಹ್ಮ್
ಲಿಲಾವ್ ಮಾಡಿದ ಕೆಲವೇ ಅವತ್ತೇ ನಾಲ್ಕು ಗಂಟೆಗೆ ತುಂಬಕ್ಕೆ ಹದಿನೈದು ಪರ್ಸೆಂಟ್ ಅಂತ ಕಂಡೀಷನ್ ಕರಾರ್ ಮ್ಯಾಗ ಅವತ್ತು ನಾನು ಅವತ್ತು ನಾನು ಬೀಡ್ದಾರಿದ್ದೆ. ನಾನು ಎರಡು ಸಾವಿರ ರೂಪಾಯಿ ತುಂಬಿ ಅವತ್ತಿನ ಬೇಕಾದ್ರೆ ಪಾವತಿ ನಾನು ನಿಮ್ಗೆ ಕೊಡ್ತೀವಿ, ನಮ್ಮ ಕಡೆ ಅದಾವ ಅವತ್ತು ತುಂಬಿದ ನಾವು ತಗೋತೀವಿ ಅಂತ ನಾವು ಬೀಡ್ದಾರಿದ್ದು.
ಈಗ ನೀವು ತಗೊಂತೀನಿ ಅಂತ ಹೇಳಿದ್ರೇನು ಅವತ್ತು?
ನಲವತ್ತೈದು ಲಕ್ಷ ಬಿಡ ನಾನು ಬೀಡ್ ಮಾಡಿದ್ದೆ ಅವತ್ತ.
ಐವತ್ತೊಂದಕ್ಕೆ ಆಗಿದ್ಕೆ ನೀವು ಹಿಂದಕ್ಕೆ ಸರ್ಕೊಂಡ್ರಿ.
ನಾವು ಏನು ಸರ್ದೀವಿ ನಮ್ಮ ನಮ್ಮ ಯೋಗ್ಯತೆ ಸರವಾಗಿ ನಾನು ನಲವತ್ತೈದು ಲಕ್ಷಕ್ಕೆ ನಾನು ಅವತ್ತು ಬೀಡ್ ಮಾಡಿದ್ದೆ. ನಾ ಐವತ್ತೊಂದಕ್ಕೆ ಈ ಯಾರು ಹೇಳ್ತಾರೆ ಐವತ್ತೊಂದು ತೊಗೊಂಡಾರನ್ನ ಹೇಳಿ.
ಯಾರು ಅವ್ರು ತಗೊಂಡ್ರು ಐವತ್ತೊಂದಕ್ಕೆ? ಯಾರು ತುಂಬ ಯಾರು ಸರ್?
ಐವತ್ತೊಂದು ಲಕ್ಷ ರೂಪಾಯಿಗ ಸಿದ್ದು ಭದ್ರ ಶೆಟ್ಟಿ ಅಂತ ರಕ್ತಸಿಗಿಯವರು ಅವ್ರು ಬಿಡ್ ಮಾಡಿದ್ರು ಸರ್.
ಹ್ಮ್
ಬಿಡ್ ಮಾಡಿ ಅವ್ರ ದುಡ್ಡು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬದೇ ಇದ್ದ ಕಾರಣಕ್ಕ ಅವತ್ತಿನ ದಿನ ಅದನ್ನ ಮುಟ್ಟುಗೋಲು ಹಾಕೊಂಡು ಅದನ್ನ ಕ್ಯಾನ್ಸಲ್ ಮಾಡಿದ್ರು ಹರಾಜು.
ಹ್ಮ್ ಹ್ಮ್
ಅದ್ ಅಕಸ್ಮಾತ್ ಅವ್ರಿಗೆ ದುಡ್ಡು ತುಂಬಿದ್ರ ಅವ್ರಿಗೆಲ್ಲ ನೋಟಿಸ್ ಎಲ್ಲ ಹೋಗ್ತಿದ್ವು ಅಷ್ಟೇ.
ಹ್ಮ್ ಅದಕ್ಕೆ ನೋಟಿಸ್ ಕಳ್ಸಿಲ್ಲ ನೀವು?
ನಾನು ಆ ಬೀಡದಾರಿದ್ದೆ, ನಾನು ಅವತ್ತು ಹೋಗಿದ್ದೆ. ಅವ ಕೇಳಿದಂತ ವ್ಯಕ್ತಿ ಇಪ್ಪತ್ತು ಲಕ್ಷ ಕೇಳಿದ ವ್ಯಕ್ತಿ ಒಮ್ಮೆ ಐವತ್ತೊಂದು ಲಕ್ಷ ಕೇಳಿದ. ನಾವು ಹತ್ತು ಸಾವಿರ, ಐದ್ ಸಾವಿರ, ಒಂದ್ ಲಕ್ಷಕ್ಕೆ ನಾವು ರೈತರು ಒಂದೊಂದು ರೂಪಾಯಿ ವಿಚಾರ ಮಾಡಿ ನಾವು ಕೇಳಕತ್ತಿದ್ವಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಕೇಳಿದ ವ್ಯಕ್ತಿ ಐವತ್ತೊಂದು ಲಕ್ಷ ರೂಪಾಯಿ ಕೇಳಿದ. ಆವಾಗ ನೀವು ನಿಮ್ಮ ಅನುಕೂಲಕ್ಕೆ ಮೂಲತಃವಾಗಿ ಮೊದಲ ನಿಮ್ಗೆ ಗೊತ್ತಿತ್ತು ಈ ವಿಷಯ, ಈ ವಿಷಯ ನಿಮ್ಗೆ ಮೊದಲ ಗೊತ್ತಿತ್ತು. ಇದು ಹರಾಜ್ ಕ್ಯಾನ್ಸಲ್ ಆಕಿತ್ತು, ಹರಾಜ್ ಕ್ಯಾನ್ಸಲ್ ಮಾಡ್ಬೇಕಂತ ಅವ್ರು ಫೋನ್ ಮಾಡಿ ಕರೆಸ್ತಾರೆ. ನೀವ ನಮಗೇನ್ ಗೊತ್ತಿಲ್ಲ, ಆ ಐವತ್ತೊಂದು ಲಕ್ಷ ರೂಪಾಯಿ ಈ ರೈತರಿಗೆ ನೀವು ಕೊಡ್ತೀರೋ ಯಾರು ಕೊಡ್ತಾರ, ನಿಮ್ ಜವಾಬ್ದಾರಿ ಒಪ್ಪಿಸ್ತೀವಿ. ಅವ್ರ ಊರ್ನಾರ ಹಾಕ್ರಿ, ಅವ್ರ ರೊಕ್ಕ ಕೊಡ್ರಿ ಅವ್ರು.
ಸರ್ ಸರ್ ಈಗ ಸವಾಲಾಗಿದ್ದನ್ನ ಹೋಗಿದ್ರಂತ ಹೇಳಿದ್ರು, ಇದಕ್ಕೆ ಮತ್ತ ಆಗಿದ್ದ ಮರು ಮತ್ ಕರೆಯೋದು ತಪ್ಪು ಹೌದಲ್ರಿ ಇದು?
ಸರ್, ಇದು ಒಮ್ಮೆ ಬಿಡ್ ಕ್ಯಾನ್ಸಲ್ ಆತಂದ್ರ ಮತ್ತೆ ಮುಂದೆ ಮತ್ತೆ ಕರಿಬೇಕಲ್ಲ ಸರ್. ನಮ್ದು ಸಾಲ ಕೊಟ್ಟಿದ್ದು
ಅಲ್ಲ, ಕ್ಯಾನ್ಸಲ್ ಈ ನಿಮ್ಮ ನಿಯಮಾವಳಿ ಪದ್ಧತಿ ತಪ್ಪಾಗೈತಿ. ಈಗ ರೈತರಿಗೆ ಈಗ ಒಂದ್ಸಲ ನೀವು ಇದು ಮಾಡಿಂದ ಮತ್ ಮರಳಿ ಹೆಂಗ್ ಕರೆದ್ರಿ ನೀವು?
ಸರ್. ನಾವು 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 ಇಂಟೆನ್ಷನಲಿ ನಾವು ತಪ್ಪು ಮಾಡಿಲ್ಲಲ್ಲ ಸರ್, ನಾವು ತಪ್ಪು ಮಾಡಿಲ್ಲ.
ಹಾ, ಇಂಟೆನ್ಷನ್ಲಿ ಅಂತ ಅಲ್ರಿ, ಈಗ ಅವ್ರು ಆರೋಪ ಮಾಡಕತ್ತಾರಲ್ರಿ ನಿಮ್ಮ ಇಲ್ಲ ಅವ್ರ ಮಿತ್ರರಿಗೆ, ನಾ ಹೇಳೋದ್ ಕೇಳ್ರಿಲ್ಲ, ಅವ್ರ ಮಿತ್ರರಿಗೆ ಸಹಾಯ ಮಾಡುವ ಒಂದು ದುರುದ್ದೇಶ ಇಟ್ಕೊಂಡ ಈ ರೀತಿ ಮಾಡ್ಯಾರ ಅನ್ನೋದು ಅವ್ರು ಆರೋಪ ಮಾಡಿದ್ರಿ ಈಗ.
ಈಗ ಏನಂತಂದ್ರ ಅಲ್ಲ ಸರ್, ಈಗ ಏನಂತಂದ್ರ ಅವರು ಈಗ ನಾವು ಸಾರ್ವಜನಿಕರು ಬಂದಿರ್ತಾರ, ಈಗ ನಾವು ತು ಅವರು ತುಂಬ್ತಾರ
ಆ ಈಗ ಮತ್ತೆ ಇಂಥ ನಡೆದಾಗ ಈ ಈ ಲೋಪವನ್ನು ಸರಿಪಡಿಸಾಕ ನಿಮ್ಮ ಹತ್ರ ಏನ್ ಪ್ರಯೋಜನ ಐತೆ ಅದನ್ನ ಅಷ್ಟು ಹೇಳ್ಬಿಡ್ರಿ.
ಸರ್. ನಮಗ ಅವ್ರು ಯಾರು ಪರಿಚಯನೂ ಇಲ್ಲ ಸರ್. ಏನ್ ಸರ್?
ಈಗ ಆಗಿದ್ದಂತ ತಪ್ಪು ನಿಮ್ಮಿಂದ ಯಾವ ರೀತಿ ಸರಿಪಡಿಸ್ತೀರಿ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ ಸರ್.
ಸರ್, ಇದ್ರ ಬಗ್ಗೆ ನಾವು ನಮ್ಗ ನಮ್ಗೆ ಸಾಲ ವಸೂಲಿ ಮಾಡಕ ಆಗವಲ್ದಂತನ ನಾವು ಒಕ್ಕೂಟಕ್ಕೆ ಕೊಟ್ಟಿವಿ ಸರ್.
ಹಾ,
ನಮ್ಗೆ ಇದು ಸಾಲ ವಿರೂಪಾಕ್ಷಪ್ಪ ಮುಳ್ಳೂರವ್ರದ್ದು ಸಾಲ ನಮ್ಗೆ ವಸೂಲಿ ಮಾಡಕ್ ಆಗವಲ್ದಂತನ ನಾವು ನಮ್ಮ ಕಮಿಟಿ ठराव ಮಾಡ್ಕೊಂಡು ನಾವು ಒಕ್ಕೂಟ ಒಕ್ಕೂಟ ಕೊಟ್ಟಿವ್ರಿ
ಅವ್ರು ಕೊಟ್ಟಿರಿ ಸರ್, ಈ ರೀತಿ ಈಗ ಸಮಸ್ಯೆ ಆಗೈತಲ್ಲ, ಇದಕ್ಕೆ ಏನ್ ಪರಿಹಾರ ಕೊಡ್ತೀರಿ ಅದನ್ನ ಹೇಳ್ರಿ ನಮ್ಗ.
ಸರ್. ಪರಿಹಾರ ಏನ್ ಕೊಡ್ಬೇಕು ಸರ್? ನಾವ ಈಗ ಸಾರ್ವಜನಿಕರ ದುಡ್ಡು ಅಲ್ಲ ಸರ್, ಸಾರ್ವಜನಿಕರ
ಈಗ ಸಮಸ್ಯೆಗೆ ಪರಿಹಾರ ಬೇಕಿಲ್ರಿ. ಈಗ ಏನ್ ನಿಮ್ಮ ನಿಯಮ, ಈ ರೀತಿ ಪರಿಸ್ಥಿತಿ ಇಂಥ ಒಂದು ಸಮಸ್ಯೆ ಉದ್ಭವ ಆದಾಗ ಅದಕ್ಕೆ ನಿವಾರಣೆ ಮಾಡುವಂತ ಕ್ರಮಗಳು ಯಾವ ಅದು ಹೇಳ್ರಿ ನಮ್ಗ.
ಸರ್ ನಾ
ಅದಕ್ಕಿದ್ದಂತ ಹೇಳ್ರಿ, ಏನ ಇಂತ ಇಂತ ಇಲ್ಲ ಇಲ್ಲ ಅಂತಂತಂದ್ರಿ ಅದಕ್ಕರ ಒಂದು ಇದು ಆಗ್ತೈತೆ. ನಿಮ್ಮ ಹೆಸರೇನ್ರಿ?
ಮಂಜುನಾಥ್ ಶಿರ್ಗುಂಪಿ.
ಸಿರ್ಗುಂಪಿ. ನೀವೇ ವ್ಯವಸ್ಥಾಪಕರು ಹೌದಲ್ಲ?
ಹೌದು ಸರ್.
ಮತ್ತೆ ಇದು ಜವಾಬ್ದಾರಿ ಯಾರು ನಿರ್ವಹಣೆ ಮಾಡಿದ್ರು ಹೇಳ್ರಿ ಅದನ್ನು. ಈಗ ಒಬ್ರಿಗೆ ಒಂದ್ ಒಂದ್ ಸಾರಿ ಇದ್ದಿದ್ರು ಇರ್ಲಾರ್ದನ ಮತ್ತೊಮ್ಮೆ ಸೃಷ್ಟಿ ಮಾಡಿದ್ರೆ ಮತ್ತೆ ಅವ್ರು ಆ ಹೊರೆಯನ್ನು ಮತ್ತೆ ಆದಂತ ಈಗ ಬಿಡ್ಡಿಗೆ ಏನ್ ಕರೀತಾರಲ್ಲ ಆ ರೈತನ ಮ್ಯಾಗ ಹೊರಸ್ತೀರಿ ಅಂತಂದ್ರೆ ಅದು ಅದಕ್ಕರ ಒಂದು ಪರಿಹಾರ ಕೊಡ್ಬೇಕಲ್ಲ ಕನಿಷ್ಠ ಪಕ್ಷ. ಈಗ ಅವ್ರ ಮ್ಯಾಗ ಈಗ ಯಾರ ಹೆಸರ ಮೇಲೆ ನೀವು ಸಾಲಕ್ಕೆ ಇದು ಹರಾಜು ಕರೆದಿರ್ತೀರಿ, ಈ ಸಾಲ ಅದು ಆಗುವಂತ ಖರ್ಚು ಅವ್ರ ಮ್ಯಾಗ ಹೊರಸ್ತೀರಿ ಅಂತ ಹೇಳ್ತಾರೆ. ಕನಿಷ್ಠ ಪಕ್ಷ ಆ ಒಂದು ಹೊರೆಯನ್ನಾರು ತೆಗಿ ತಗ್ಗಿಸುವಂತ ಕೆಲಸ ಆಗ್ಬೇಕಲ್ಲ, ಅದು ಅಂದ್ರೆ ಹೇಳ್ರಿ, ಹೌದಲ್ಲ?
ಸರ್, ನಮ್ಮ ನಮ್ಮ ಆಡಳಿತ ಮಂಡಳಿಯವ್ರನ್ನ ಕೇಳಿ ಹೇಳ್ತೀನಿ ಸರ್.
ಈಗ ಹಾ
ನಮ್ಮ ಆಡಳಿತ ಮಂಡಳಿಯವ್ರನ್ನ ಕೇಳಿ ಹೇಳ್ತೀನಿ ಸರ್.
ಕೇಳ್ತಾರೆ. Okay sir.
ಅದು ಅವ್ರಿಗೇನ ಕನ್ಸೆಷನ್ ಮಾಡಕ್ ಬರ್ತಾ ಏನಂತ ಹೇಳಿ ಅವ್ರಿಗೆ ನಾವು ಇದನ್ನ ಮಾಡ್ಕೊಡ್ತೀವಿ ಸರ್.
ಹಾ ಹಾ ಆ ಆಡಳಿತ ಇಲ್ಲ. ಈಗ ಯಾಕಂತಂತಂದ್ರೆ ಈಗ ಆ ರೀತಿ ಆದಾಗ ಅದು ಹೊರೆ, ಆ ಹೊರೆನೂ ಹೊರಕೋಬೇಕು, ಈ ಹೊರಬೇಕು, ಹೆಚ್ಚ ಕಡೆ ಹೋಗ್ಬೇಕ್ರಿ. ರೈತ ಒಬ್ಬ ಈಗ ಸಮಸ್ಯೆ ಆದಂತ ಈ ಮಕ್ಕಳು ಮರಿ ಇದ್ದಂಥವ್ರು ಈ ಕುಟುಂಬದ ಆ ಸಾಲದ ಹೊರೆನ ಜೊತೆಗೆ ಮತ್ತೆ ಇದೊಂದು ಮ- ಖರ್ಚು ವೆಚ್ಚ ಹೊರ್ಕೊಳ್ಳೋದು ಹೆಂಗ
ಅಲ್ಲ ಸರ್, ನಮ್ಮ ಆಡಳಿತ ಮಂಡಳಿಯವ್ರನ್ನ ವಿಚಾರಿಸಿ ನಾವು ಅವರಿಗೆ ಮಾಹಿತಿ ಕೊಡ್ತೀವಿ.
ನೋಡ್ರಿ. ಇನ್ನೊಮ್ಮೆ ನೀವು ಬಿಡ್ ಹರಾಜು ಮಾಡ್ತಿರಲ್ಲ, ಕಂಡೀಷನ್ ಇರ್ಬೇಕು. ಇಲ್ಲ ಯಾರು ನೀವು ಬೇಡಿಕೆ ಇಡ್ತೀರಿ, ಕ- ಕ- ಕಡ್ಡಾಯವಾಗಿ ತೆಗೆದಾಕ್ಬಿಡ್ರಿ. ಈ ರೀತಿ ಲೋಪ ಆಗ್ಬಾರ್ದು ಅದನ್ನ.
Condition sir.
ನಮಗ ಇಲ್ಲರಿ, ಅವ್ರ ಮನ್ಯಾಗ ಹೆಣ್ಮಕ್ಳು ಊರ್ಲ್ ಹಾಕೊಂತೀನಿ, ನಾನು ಸಾಯ್ತೀನಿ, ಅದನ್ನ ಮಾಡಿದ್ದಕ್ಕ ನಾ ಹೊಲ ತಗೊಳೋದಿಲ್ಲ, ನಾನು ಎರಡ್ ಸಾವಿರ ರೂಪಾಯಿ ಮುಟ್ಗೋಲ್ ಹಾಕುವರ್ರಿ ಅಂತೇಳಿ ಅವ ಭದ್ರ ಶೆಟ್ಟಿ ಬಂದು ಭದ್ರ ಶೆಟ್ಟಿ ಬಂದು ಎಲ್ಲ ಸೇಲ್ಸ್ ಆಫೀಸರ್
ಯಾರು ಹೇಳಿದ್ರಿ ಸರ? ಆ ವಿಷಯ ಐತಿ, ನಿಮ್ ಮುಂದೆ ಬಂದು ಹೊಲ ಇಲ್ಲ ಅಂತಂದ್ರೆ ಉರ್ಲ್ ಹಾಕೊಂಡಿತ್ತು ಅಂತ ನಿಮ್ಮ ಸರಿ ನಿಮ್ ಮುಂದೆ ಸರಿ ಹೇಳಕಿ.
ನಮ್ಮ ಮುಂದ ನಮ್ಮ ಮುಂದ ನಾ ಹೇಳ್ತೀನಿ ಕೇಳು.
ಒಂದ್ ನಿಮಿಷ ನಿಮ್ಮನ್ನ ಕೇಳ್ತೀನಿ ನಾನು.
ನಾ
ಈಗ ಭದ್ರ ಶೆಟ್ಟಿ ಮುಂದೆ ಹೇಳತ್ತ ಏನ್ ಸಾಕ್ಷಿ ಐತಿ ನಿಮ್ ಮುಂದೆ?
Sales officer
sales officer ಕೆಲಸ ಮಾಡಕತ್ತಾರ, ಸೇಲ್ಸ್ ಆಫೀಸರ್ ಬುಕ್ ಆಗ್ಯಾರ, ಸೇಲ್ಸ್ ಆಫೀಸರ್ ಬುಕ್ ಆಗ್ಯಾರ.
ಸಾತಾಡಿ ಸಾತಾಡಿ ಅವ ಮಾತಾಡ್ತಾರೆ.
ಹೋಗ್ಬೇಕಾಯ್ತು.
ಹಾಕೋ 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 ಹಾಕೋ.
ಮೀಡಿಯಾದಾಗ ಇನ್ನ
ಹೋದ್ಸರಿ ಬನ್ನಟ್ಯಾಗ ಬಂದಾಗನು ಹಿಂಗ ಹೇಳಿದ, ಬನ್ನಟ್ಯಾಗ ಬಂದಾಗನು ಇದ ಮಾತು ಹೇಳಿದವ.
ಏನ್ ಹೇಳಿದ?
ಹೊರಗೆ ನಿಂತು ಒಳಗ್ ಕೇಳಾಕತ್ತಿರಲ್ಲ, ಒಳಗ್ ಕೇಳಾಕತ್ತಿರಲ್ಲ, ಅವತ್ತು ಇದನ್ನ ಹೇಳಿದ, ಅವತ್ತು
ಅಲ್ಲಿ ಒಂದ್ ನಿಮಿಷ, ನೀವು ನೀವು ಬ್ಯಾಂಕ್ನವರು ಜಾರ್ಕೊಳಕ್ ಹೋಗ್ಬ್ಯಾಡ್ರಿ, ಬ್ಯಾಂಕ್ನವರು ಜಾರ್ಕೋಬ್ಯಾಡ್ರಿ. ಒಬ್ಬಗ್ರಿ
ನೀವು
ಅವಾಗ ಐವತ್ತು ಲಕ್ಷ ರೂಪಾಯಿ, ಅವಾಗ ನಿಲಾವಾಗೈತಿ,
ಅವನಿಗೆ ಐವತ್ತೊಂದು ಲಕ್ಷ ರೂಪಾಯಿ
ಮಾತಾಡೋಣ, ಅದನ್ನ ಮಾತಾಡೋಣ, ಅದನ್ನ
ಐವತ್ತೊಂದು ಲಕ್ಷ ರೂಪಾಯಿ ಕೊಡ್ರಿ.
ಅದನ್ನ ಮಾತಾಡ್ಕೊಂಡು ನೀವು ಬಿಟ್ಟಿದ್ದು
ಮಾತಾಡೋಣ,
ನಾವು ಕರೆದು ಮತ್ತೆ ನಲವತ್ತು ಲಕ್ಷ ರೂಪಾಯಿ ನಲವತ್ತು ಸಾವಿರ ರೂಪಾಯಿ
ಕೊಟ್ಟಂತ ಅರ್ಥ ಕೊಡಂಗಿಲ್ಲ.
ಮಾತಾಡೋಣ, ಅದನ್ನ ಮಾತಾಡಿ ಅವಕಾಶ ಏ ಶಿವು, ಎರಡು ದಿವಸ ಅವಕಾಶ ಕೊಡ್ರಿ ಕೊಡ್ರಿ.
ಹಚ್ಚೋದು ನಿಮಗೆ ನಿಮ್ ಕೈ
ಅದನ್ನ ಅವ್ರಿಗೆ ಮೊದಲ ಹಿಂಗಾಗೈತಿ ಮುಗಿಲಿ ಅಂತೇಳಿ ಹೇಳ್ತೀವಿ. ಅದು
ಅವ್ರ ಸಾಲ ಮುಖ್ಯ ನಮಗ. ಅವ್ರ ಸಾಲ ನೀವು ಒಂದು ಲಕ್ಷ ಹೆಚ್ಚಿಗೆ ಮಾಡ್ಕೋರಿ. ಅವ್ರ ಐವತ್ತು ಲಕ್ಷ ರೂಪಾಯಿ ಇಲ್ಲ, ಸಾಲ ಮುಖ್ಯ ಅಲ್ಲ. ಈ ಎರಡು ದಿವಸ ಎರಡು ದಿವಸ
ಎಂಟು
ಸರ್, ನೀವು ಈ ಬ್ಯಾಂಕಿನ ಅಧ್ಯಕ್ಷರು ಹೌದಲ್ರಿ?
ಏ ಶೆಟ್ ನೀರ್ ತಕೊಡಕ.
ಅಧ್ಯಕ್ಷ ನೀವು ಆಗಿದ್ರಿ. ಈಗ ಮ- ಪ್ರಥಮ ಸಾರಿ ಈ ರೀತಿ ಬಿಡ್ ಕರೆದು ಈಗ ತಗೊಳ್ಳಿಲ್ಲ ಅಂತ ಅವ್ರು ಯಾರ ನೀವು ಬಿಡ್ದಾರ ಇರ್ತಾರ, ಅವ್ರ ಮೇಲೆ ಮತ್ತೆ ಏನ್ ಆಕ್ಷನ್ ತಗೊಂತೀರಿ ನೀವು? ಇದು ಬಿಟ್ಟು
ಮಾರಾ ಅದಕ್ಕೆ ಆಡಳಿತ ಮಂಡಳಿ ಸಂಬಂಧ ಇರೋದಿಲ್ಲ.
ಹಾ
ಮಾರಾಟಾಧಿಕಾರಿಗಳು ಅದಕ್ಕೆ ಇರ್ತಾರ.
ಹಾ
ಅವ್ರು ಏನು ಆಕ್ಷನ್ ತಗೊಂತಾರೆ ಅವ್ರಿಗೆ ಬಿಟ್ಟಿದ್ದು ಮಾರಾಟ. ನಾವು ಆಡಳಿತ ಮಂಡಳಿಯವರು ಇಂಥದ್ದೊಂದು ಸಾಲ ನಿಂತೈತಿ ಅಂತೇಳಿ ಅಷ್ಟೇ ಅವ್ರಿಗೆ ವರದಿ ಕೊಡೋದಿಲ್ಲ.
ಹೌದು.
ಆ ವರದಿ ಪ್ರಕಾರ ಅವ್ರು ಆಕ್ಷನ್ ತಗೊಂತಾರ. ಅದನ್ನು ಮಾರಾಟ ಹರಾಜು ಕರೀದು ಇದನ್ನೆಲ್ಲ ಅವ್ರ ಸೇಲ್ ಆಫೀಸರ್ ಅವ್ರು ಅದನ್ನ ಆ ಕೆಲಸವನ್ನು ಅವ್ರು ಮಾಡ್ತಾರೆ.
ಅದು ಸೇಲ್ ಆಫೀಸರ್ ಅಲ್ರಿ. ಈಗ ಮತ್ತೆ ಈಗ ಒಂದು ನಿಯಮಾವಳಿ ಅಂತ ಇರ್ತೈತಿಲ್ಲ ಬ್ಯಾಂಕಿಂದ ಒಂದಿಷ್ಟು.
ನಿಯಮ ನಿಯಮಾವಳಿಯೊಳಗೆ ಏನೈತಿ, ಆಡಳಿತ ಮಂಡಳಿಯವರು ಸಾಲ ಯಾವ್ದು ವಸೂಲಾತಿ ಆಗುದಿಲ್ಲ, ಅದನ್ನ ನೀವು ಮುಂದೆ ಆ ಸೇಲ್ ಆಫೀಸರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡ್ಬೇಕಂತ.
ಹಾ ಹಾ ಮತ್ತ ಈಗ ಸಾಲಗಾರರ ಮೇಲೆ ನೀವು ಸ ಈಗ ಈಗ ಬಿಡ್ ಕರೆದಿರ್ತೀರಲ್ಲ, ಮತ್ತ ಆ ಸಾಲದ ಹೊರೆ ಈಗ ಕರೆದಂತ ಖರ್ಚು ವೆಚ್ಚ ಅವ್ರ ಮೇಲೆ ಹಾಕ್ತಿರಲ್ಲ.
ಅದು ಸಾಲಗಾರ ಬ- ಅದು ಬಿಟ್ಟು ನೀವು ಬರ್ಲಿಕ್ಕೆ ಅದು ನಾವೇನು ಮಾಡಕ್,
ಮತ್ ಬರ್ಲಿ ಅಲ್ರಿ, ಮತ್ತೆ ಅದು ಬ್ಯಾಂಕಿಂದ ಬರ್ತೈತೋ ಏನ್ ಯಾರ್ ಅಧಿಕಾರಿಗಳು ಕೊಡ್ತಾರ ನಿಮ್ಗೆ?
ಯಾವ್ದು ಅಧಿಕಾರಿಗಳು ಯಾಕೆ ಕೊಡ್ತಾರೆ?
ಹ್ಞೂನ್ರಿ, ಕೊಡೋದಿಲ್ಲ ಹೌದಲ್ರಿ. ಮತ್ತೆ ಸಾಲಗಾರ ಮೇಲೆ ಅವ್ರ ಹೆಂಗ್ ತುಂಬಬೇಕಾಗ್ತೈತ್ರಿ ಇದು ಹೊಳ್ಳೆ ಮುಳ್ಳೆ?
ಅದು ಯಾವ್ದು
ನೀವು ಈಗ ಒಂದ್ ಸಾರಿ ಒಂದೇ ಆಸ್ತಿಗೆ ಸಾಕಷ್ಟು ಬಾರಿ ಈಗ ಆಗಿದ್ದ ಬಿಡ್ಡ ಆಸ್ತಿಯನ್ನ ಮತ್ತೆ ಮರಳಿ ಮರಳಿ ಕರೆದ್ರೆ ಮತ್ತೆ ಆ ಸಮಸ್ಯೆ ನಿವಾರಣೆ ಮಾಡೋರು ಯಾರು?
ಸರ, ಕಾನೂನು ಬಿಟ್ಟು ನಮಗಂತೂ ಏನು ಮಾಡಕ್ ಬರಲ್ಲ.
ಹಾ, ಈಗ ಅವ್ರಿಗೆ ಕಾನೂನು ಈಗ ಮುರಿದಾರಲ್ಲ, ಅವ್ರಿಗೆ ಏನ್ ಪನಿಷ್ಮೆಂಟ್ ಕೊಡ್ತೀರಿ ನೀವು?
ಕಾನೂನು ಬಿಟ್ಟಂತೂ ನಾವೇನು ಮಾಡಕ್ ಬರಲ್ಲ. ಅವ್ರು ಅಧಿಕಾರಿಗಳು ಮಾತಾಡ್ಬೇಕು.
ಹಾ, ಈಗ ನಿಮ್ಗ ಏನ್ ಹೇಳ್ತಾರೆ ಅಧಿಕಾರಿಗಳು, ನಮ್ಮ ಆಡಳಿತ ಮಂಡಳಿಗಳ ಜೊತೆ ಚರ್ಚಿಸಿ ಏನಾಗ್ತೈತಿ ಅದು ನೋಡಿ ನಾವು ಮಾತಾಡ್ತೇವೆ, ಅದ್ರ ಬಗ್ಗೆ ನಿರ್ಧಾರ ತಗೊಂತೀವಿ ಅಂತ ಹೇಳಿ ನಿಮ್ಮ ವ್ಯವಸ್ಥಾಪಕರು ಹೇಳಿದ್ರು.
ಇಲ್ಲೇ ಅದಾರಲ್ರಿ, ನೀವು ವಿಚಾರ ಮಾಡ್ರಿ.
ಅವ್ರು ಅವ್ರು ಬಂದು ನಮ್ಮ ಜೊತೆ, ಆ ಮಾರಾಟ ಅಧಿಕಾರಿಗಳು ನಮ್ಮ ಜೊತೆ ಬಂದು ಮಾತಾಡಿ ಕಮಿಟಿಯೊಳಗೆ ಅವ್ರು ಏನು ಆಕ್ಷನ್ ತಗೊಂತಾರೋ ಅದನ್ನ ಅವ್ರಿಗೆ ಕೊಡ್ತೀವಿ.
ಹಾ, ಅದು ನೋಡಿ ಈಗ ಅವ್ರಿಗೆ ಅವ್ರಿಗೂ ತೊಂದರೆ ಆಗ್ಲಾರ್ದಂಗ ನಿಮಗೂ ಒಂದು ಸಮಸ್ಯೆ ಆಗ್ಲಾರ್ದಂಗ ಒಂದು ಪರಿಹಾರ ಕಂಡುಕೊಳ್ಳುವಂತ ಕೆಲಸ ಆಗ್ಬೇಕ್ರಿ.
ಅದನ್ನ ಇದು ಮೇಲಾಧಿಕಾರಿಗಳಿಗಂತೂ ಕಳಿಸ್ತೀವಿ ಈಗ.
ಏನ್ ಹೌನ್ರಿ
ಅವ್ರು ಏನು ಮಾರಾಟ ಅಧಿಕಾರಿಗಳು ನಮಗೇನು ಸಲಹೆ ಕೊಡ್ತಾರೆ, ಆ ಸಲಹೆಯನ್ನು ನಮ್ಮ ಆಡಳಿತ ಮಂಡಳಿಯೊಳಗೆ ಚರ್ಚೆ ಮಾಡ್ತೀವಿ.
ಹೌನ್ರಿ ಹೌನ್ರಿ
ಚರ್ಚೆ ಮಾಡಿ ಯಾರಿಗೂ ಅನ್ಯಾಯ ಆಗಿಲ್ಲ ಅಂತ ನಾವು ಮಾಡ್ತೀವಿ.
ಅದೇ ಅದ ಪರಿಹಾರ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ರಿ. ಸುಮ್ಮ ಈಗ ಇದು ಮತ್ತೆ ಮತ್ತೆ ನೀವು ನೀವೊಂದು ಅನ್ನೋದು ಅವ್ರೊಂದು ಅನ್ನೋದು ಅದು ಆಗ್ಬಾರ್ದು.
ಸರ್, ಅನ್ನೋ ಪ್ರಶ್ನೆನ ಬರುದಿಲ್ಲ.
ಈಗ ಕಾಲಾವಕಾಶ ಆಡಳಿತ ಮಂಡಳಿ ತೊಗೊಂಡ್ರ ಸರ್ ನಮ್ಗೆ.
ಹಾಂ ಹಾಂ
ಆಡಳಿತ ಮಂಡಳಿ ಏನು ಸಂಬಂಧ ಇಲ್ಲ ಇದು ವಿಷಯ. ಏನೇ ಇದ್ರು ಚರ್ಚೆ ನೀವು ಸೇಲ್ಸ್ ಆಫೀಸರ್ಸ್ ಅಧಿಕಾರಿಗಳನ್ನ ಕೇಳ್ರಿ.
ಇಲ್ಲ ಈಗ ಮತ್ತೆ ಅದನ್ನ ಅಂದಾರ ನಾ ಕೇಳಿನಲ್ರಿ ಈಗ
ಅದಕ್ಕೆ ಏನೇ ಇದ್ರು ಇವ್ರು ಅಧಿಕಾರಿಗಳು ಆಡಳಿತ ಮಂಡಳಿಗಳ ಬಳ ಮಾಡ್ಯಾರ,
ಈಗ ಅದನ್ನ ಕೇಳಿನಲ್ರಿ ನಾನು ಅವ್ರಿಗೆ ಕೇಳಿನಿಲ್ಲ.
ಇವರು ಅವ್ರ ಕಡೆ ಬಳ ಮಾಡ್ತಾರ.
ಮತ್ ಕಾಲಾವಕಾಶ ಕೊಡ್ರಿ ಅಂತ ಹೇಳ್ಯಾರ ಇಲ್ರಿ, ಈಗ ಮುಗಿದ್ ಹೋತ್ರಿ ಸರ್.
ಇವ್ ಕೇಳ್ಯಾರ.
ಇದಕ್ಕೆ ಕಾಲಾವಕಾಶ ಈ ಸಮಸ್ಯೆ ಪರಿಹಾರಕ್ಕೆ ಯಾವ ರೀತಿ ಇದು ಮಾಡ್ತೀರಿ?
ಕಾ- ಕಾನೂನಿನಡಿಯೊಳಗೆ ಏನು ಬರುತ್ತೆ ಅನ್ನೋದು ಅಧಿಕಾರಿಗಳನ್ನ ಕೇಳ್ತೀವಿ.
ಹಾ,
ಅದಕ್ಕೆ ಅವರ ಕಾಲಾವಕಾಶ ತಗೊಂಡು ಅವ್ರ ಜೊತೆ ಮಾತಾಡಿ ಅದನ್ನ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ.
ಎಷ್ಟ್ ದಿವ್ಸ ಕಾಲಾವಕಾಶ ತಗೊಂತೀರಿ ಇದಕ್ಕ?
ಅದು ಏಳೆಂಟು ದಿನ ಹೋಗುತ್ತೆ.
ಹ್ಞೂ ರೀ, ಏಳು ಎಂಟು ದಿನ ಆಯ್ತು. ಅಷ್ಟಾದ ಕೂಡಲೇ ಏನ್ ಅನ್ನೋದು ನೀವು
ಅವ್ರು ಅವ್ರು ಏನು ಅಧಿಕಾರಿಗಳು ಯಾವ ರೀತಿಯ ನಿರ್ದೇಶನ ಕೊಡ್ತಾರೋ ಆ ಪ್ರಕಾರ ನಾವು ಇದನ್ನು ಮಾಡ್ತೀವಿ.
ಯಾವ ರೀತಿ ಮಾಹಿತಿ ಕೊಡ್ತಾರ ಅದ್ರ ಮ್ಯಾಗ ಮಾಡ್ತೀವಿ.